ಕರ್ನಾಟಕದ ಮಂಗಳೂರಿನಲ್ಲಿರುವ ಶಿವನಿಗೆ ಅರ್ಪಿತವಾದ ಕದ್ರಿ ಮಂಜುನಾಥ ದೇವಸ್ಥಾನ ಎಂದು ಕರೆಯಲ್ಪಡುವ ಕದ್ರಿ ಮಂಜುನಾಥ ದೇವಸ್ಥಾನವು ಅತ್ಯಂತ ಹಳೆಯ ಶಿವ ದೇವಾಲಯಗಳಲ್ಲಿ ಒಂದಾಗಿದೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಂಗಳೂರಿನ ಪ್ರಸಿದ್ಧ ಕದ್ರಿ ಮಂಜುನಾಥ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಐತಿಹಾಸಿಕ ದೇವಾಲಯವಾದ ಮಂಗಳೂರಿನ ಕದ್ರಿಯಲ್ಲಿ ಶಿವನ ಭಕ್ತರು ಭೇಟಿ ನೀಡಲೇಬೇಕಾದ ದೇವಾಲಯಗಳಲ್ಲಿ ಒಂದಾಗಿದೆ. ಈ ಪ್ರಾಚೀನ ಶಿವದೇವಾಲಯದ ವಿವರವನ್ನು ತಿಳಿದುಕೊಳ್ಳೋಣ. ಕದ್ರಿ ಮಂಜುನಾಥ ದೇವಾಲಯದ ಇತಿಹಾಸದ ಪ್ರಕಾರ ಈ ದೇವಾಲಯ ಸುಮಾರು ಹತ್ತರಿಂದ ಹನ್ನೊಂದನೇ ಶತಮಾನದಲ್ಲಿ ನಿರ್ಮಿಸಲ್ಪಟ್ಟು ಹದಿನಾಲ್ಕನೇ ಶತಮಾನದಲ್ಲಿ ಕಲ್ಲಿನ ರಚನೆಯಾಗಿ ರೂಪಾಂತರಗೊಂಡ ಕಾರಣ ಇದು ನಿಜವಾಗಿಯೂ ಹಳೆಯ ದೇವಾಲಯ. ಹಿಂದೂ ಮತ್ತು ಬೌದ್ಧ ಇತಿಹಾಸಗಳು ದೇವಾಲಯದೊಂದಿಗೆ ಸಂಬಂಧವನ್ನು ಪಡೆದಿದೆ. ಜನರು ಹತ್ತನೇ ಶತಮಾನದವರೆಗೆ ಬೌದ್ಧ ಧರ್ಮವನ್ನು ಇಲ್ಲಿ ಪಾಲಿಸ್ತಾ ಇದ್ರು. ನಾಥಪಂಥವು ಹಿಂದೂ ಮತ್ತು ಬೌದ್ಧ ಸಂಪ್ರದಾಯಗಳ ಮಿಶ್ರಣವಾಗಿತ್ತು ಮತ್ತು ಅವನತಿಯನ್ನು ಕಂಡಿತು. ನಂತರ ಬೌದ್ಧ ದೇವಾಲಯಗಳನ್ನು ಹಿಂದೂ ಪೂಜಾ ಸ್ಥಳಗಳನ್ನಾಗಿ ಪರಿವರ್ತಿಸಲಾಯಿತು. ಇದಲ್ಲದೆ ಕವಿ ಮತ್ತು ಬರಹಗಾರ ಗೋವಿಂದ ಪೈ ಅವರ ಮಾತುಗಳ ಪ್ರಕಾರ ಮಂಜುನಾಥ ಶಿವನನ್ನು ಸೂಚಿಸುತ್ತದೆ ಮತ್ತು ಕದ್ರಿ ವಜ್ರಯಾನ ಪಂಥಕ್ಕೆ ಸೇರಿದ್ದ ಬೌದ್ಧ ಮಠವಾದ ಕದ್ರಿ ವಿಹಾರದ ಒಂದು ಭಾಗವಾಗಿದೆ. ಪುರಾಣದಲ್ಲಿ ಕದ್ರಿ ಮಂಜುನಾಥ ದೇವಾಲಯ. ಕದ್ರಿ ಮಂಜುನಾಥ ದೇವಾಲಯವು ಮಹಾವಿಷ್ಣುವಿನ ಅವತಾರವಾದ ಪರಶುರಾಮನಿಗೆ ಸಂಬಂಧಿಸಿದ ಪುರಾಣಗಳಲ್ಲಿ ಉಲ್ಲೇಖಗಳನ್ನು ಹೊಂದಿದೆ. ಕ್ಷತ್ರಿಯರನ್ನು ಕೊಂದ ನಂತರ ಪರಶುರಾಮನು ಶಿವನಲ್ಲಿ ಪ್ರಾರ್ಥಿಸಿ ವಾಸಿಸಲು ಒಂದು ಸ್ಥಳಕ್ಕಾಗಿ ಮನವಿಯನ್ನ ಮಾಡಿಕೊಳ್ತಾನೆ. ಶಿವನು ಅವನಿಗೆ ಕದ್ರಿವನ ಎಂಬ ಹೊಸ ಸ್ಥಳದಲ್ಲಿ ಆಶ್ರಯ ಪಡೆಯುವಂತೆ ನಿರ್ದೇಶನವನ್ನು ನೀಡ್ತಾನೆ. ಭಗವಂತನ ಮಾತುಗಳನ್ನು ಪಾಲಿಸಿದ ಪರಶುರಾಮನು ಸಾಗರ ರಾಜನೊಂದಿಗೆ ಅಪಾರ ಹೋರಾಟದ ನಂತರ ಕದ್ರಿ ಬೆಟ್ಟಗಳ ಬಳಿ ಬಂದು ತಾನು ಆಕ್ರಮಿಸಿಕೊಂಡಿದ್ದ ಸ್ಥಳವನ್ನು ಪಡೆದುಕೊಂಡು ಮಂಜುನಾಥನಿಗಾಗಿ ಕದ್ರಿವನವನ್ನು ಸ್ಥಾಪಿಸ್ತಾನೆ. ಪರಿಣಾಮವಾಗಿ ಈ ಸ್ಥಳ ಮಂಜುನಾಥನ ವಾಸಸ್ಥಾನವಾಯಿತು. ಅಲ್ಲಿ ಭಕ್ತರು ಈಗ ಭಗವಂತನ ಆಶೀರ್ವಾದಕ್ಕಾಗಿ ಸ್ಥಳಕ್ಕೆ ಸೇರ್ತಾರೆ. ಕದ್ರಿ ಬೆಟ್ಟಗಳನ್ನು ಸಂಸ್ಕೃತ ಪಠ್ಯವಾದ ಭಾರದ್ವಾಜ ಸಂಹಿತದಲ್ಲಿಯೂ ಉಲ್ಲೇಖಿಸಲಾಗಿದೆ. ಆದ್ದರಿಂದ ಕದ್ರಿ ಪ್ರಾಚೀನ ಕಾಲದಲ್ಲಿ ಮಂಜುನಾಥ ದೇವರ ವಾಸಸ್ಥಾನವಾಗಿತ್ತು ಎನ್ನುವುದು ತಿಳಿದು ಬರುತ್ತೆ. ದೇವಾಲಯದ ಬಗ್ಗೆ. ಕದ್ರಿ ಮಂಜುನಾಥ ದೇವಾಲಯ ಪ್ರಧಾನ ದೇವರು ಮಂಜುನಾಥ. ಇದನ್ನು ಶಿವಲಿಂಗವಾಗಿ ಪೂಜಿಸಲಾಗುತ್ತೆ. ದೇವಾಲಯದಲ್ಲಿ ಗಣೇಶ ಮತ್ತು ದುರ್ಗಾ ದೇವಿಗೆ ಅರ್ಪಿತವಾದ ದೇವಾಲಯಗಳಿವೆ. ಇದಲ್ಲದೆ ದೇವಾಲಯದಲ್ಲಿ ಲೋಕೇಶ್ವರ, ಅವಲೋಕಿತೇಶ್ವರ, ವೇದವ್ಯಾಸ, ಮಚ್ಚೇಂದ್ರನಾಥ, ಗೋರಖನಾಥ, ಶೃಂಗಿನಾಥ, ಬುದ್ಧ ಇತ್ಯಾದಿಗಳ ಸುಂದರವಾದ ಕಂಚಿನ ವಿಗ್ರಹಗಳಿವೆ. ಲೋಕೇಶ್ವರ ವಿಗ್ರಹವು ಭಾರತದ ಅತ್ಯಂತ ಹಳೆಯ ಕಂಚಿನ ವಿಗ್ರಹಗಳಲ್ಲಿ ಒಂದಾಗಿದೆ.
ಅಲ್ಲದೆ ಸಪ್ತಮಂತ್ರಗಳು, ಸಪ್ತತೀರ್ಥಗಳು ಅಥವಾ ಏಳು ಕೊಳಗಳಾಗಿ ಮಾರ್ಪಟ್ಟವು. ಗೋಮುಖ ಎಂಬ ನೈಸರ್ಗಿಕ ಬುಗ್ಗೆಯ ದೇವಾಲಯದ ಬಳಿ ಎತ್ತರದ ಸ್ಥಳದಲ್ಲಿ ಕಂಡುಬರುತ್ತೆ. ಜನಪ್ರಿಯ ನಂಬಿಕೆಯ ಪ್ರಕಾರ ಈ ಬುಗ್ಗೆಯಿಂದ ಬರುವ ನೀರು ಕಾಶಿಯ ಭಾಗೀರಥಿ ನದಿಯ ನೀರು. ಆದ್ದರಿಂದ ಇದಕ್ಕೆ ಕಾಶಿ ಭಾಗೀರಥಿ ತೀರ್ಥ ಅಂತಾನೂ ಹೆಸರಿದೆ. ದೇವಾಲಯವನ್ನ ಪ್ರವೇಶ ಮಾಡುವ ಮೊದಲು ಜನರು ನೈಸರ್ಗಿಕ ಬುಗ್ಗೆಯಿಂದ ನೀರನ್ನು ಹೊಂದಿರುವ ಒಂಬತ್ತು ಕೊಳಗಳಲ್ಲಿ ಸ್ನಾನವನ್ನ ಮಾಡ್ತಾರೆ. ಅಲ್ಲಿ ಜನರು ನೈಸರ್ಗಿಕ ಬುಗ್ಗೆಯಿಂದ ನೀರನ್ನ ಪಾತ್ರೆಗಳಲ್ಲಿ ತುಂಬಿಸಿಕೊಂಡು ತಮ್ಮ ಕೈಗಳಿಂದ ದೇವರಿಗೆ ಅಭಿಷೇಕವನ್ನು ಮಾಡ್ತಾರೆ. ಶನಿ ದೇವರಿಗೆ ಅರ್ಪಿತವಾದ ದೇವಾಲಯವೂ ಕೂಡ ಇಲ್ಲಿದೆ. ಜನವರಿಯಲ್ಲಿ ಒಂಬತ್ತು ದಿನಗಳ ಕಾಲ ನಡೆಯುವ ಜಾತ್ರಾ ಮಹೋತ್ಸವದ ವಾರ್ಷಿಕ ಉತ್ಸವವು ಮಕರ ಸಂಕ್ರಾಂತಿಯಂದು ಪ್ರಾರಂಭವಾಗುತ್ತೆ. ಇದನ್ನು ವೈಭವ ಮತ್ತು ಧಾರ್ಮಿಕ ಉತ್ಸಾಹದಿಂದ ಆಚರಣೆ ಮಾಡ್ತಾರೆ. ಕದ್ರಿ ಮಂಜುನಾಥ ದೇವಸ್ಥಾನ ಪ್ರತಿದಿನ ಬೆಳಗ್ಗೆ ಐದು ಮೂವತ್ತರಿಂದ ಮಧ್ಯಾಹ್ನ ಒಂದರವರೆಗೆ, ಸಂಜೆ ನಾಲ್ಕರಿಂದ ರಾತ್ರಿ ಎಂಟರವರೆಗೆ ಭಕ್ತರಿಗೆ ದೇವರನ್ನ ದರ್ಶನ ಮಾಡಲು ಅವಕಾಶವನ್ನು ಕಲ್ಪಿಸಲಾಗುತ್ತೆ. ಮಂಗಳೂರಿನಿಂದ ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಐದು ಪಾಯಿಂಟ್ ಮೂರು ಕಿಲೋಮೀಟರ್ ದೂರವಿದ್ದು, ಕದ್ರಿ ಮಂಜುನಾಥ ದೇವಸ್ಥಾನ ಬೆಂಗಳೂರಿನಿಂದ ಸುಮಾರು ಮುನ್ನೂರ ನಲವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಕೊನೆಯದಾಗಿ ಹೇಳೋದಾದರೆ, ಕದ್ರಿ ಮಂಜುನಾಥ ದೇವಸ್ಥಾನವು ಶಿವನ ಭಕ್ತರು ಭೇಟಿ ನೀಡಬೇಕಾದ ಪ್ರಮುಖ ಧಾರ್ಮಿಕ ಸ್ಥಳವಾಗಿದೆ. ಇದು ಮಂಜುನಾಥ ಸ್ವಾಮಿಯ ಬಗ್ಗೆ ಇರುವಂತಹ ಚಿಕ್ಕದಾದ ಮಾಹಿತಿಯನ್ನು ಸರಳದಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಪ್ರಯತ್ನ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.